ಅವ್ರು ಸಾಯಿಲಿ, ನಾವಷ್ಟ ಬದುಕಲಿ ಅನ್ನುವ ದೇಶಗಳು ಬಹಳ ಅದಾವ್. ದೇಶ ದೇಶಕ್ಕೆ ಬೆಂಕಿ ಹಚ್ಚುವ ದೇಶಗಳು ಬಹಳ ಅದಾವ್. ಆ ಯಾವ್ದ್ರಾಗಾರ ಏನಾರ ಬಿಟ್ಟು ಕರೋನಾ ಬರಂಗ್ ಮಾಡುವ ದೇಶಗಳು ಬಹಳ ಅದಾವ್. ಮಂದಿ ಸುಡುಗಾಡಿಗೆ ಹೋಗ್ಲಿ, ನಾವ್ ಆರಾಮ್ ಇರಾಮ ಅನ್ನುವಂಥ ದೇಶಗಳು ಬಹಳ ಅದಾವ್. ಈ ದೇಶದ ಮಹತ್ವ ಏನು ಅಂದ್ರ ಸರ್ವೇ ಜನಾಹ ಸುಖಿನೋ ಭವಂತು, ಎಲ್ಲಾ ಜನಗಳು ಸುಖವಾಗಿರ್ಬೇಕಂತ. ನೋಡ್ರಿ ಎಂತ ದೊಡ್ಡ ಗುಣ ಭಾರತೀಯರ ಗುಣ. ಸರ್ವೇ ಸಂತು ನಿರಾಮಯಾಹ, ಈ ಭೂಮಿಯ ಮೇಲೆ ಬದುಕುವವರೆಲ್ಲರೂ ಕೂಡ ನಿರ್ಮಲರಾಗಿ ನಿಶ್ಚಿಂತರಾಗಿ ಬಾಳಲಿ. ಎಷ್ಟು ದೊಡ್ಡ ಮಾತಿದು, ಅಪರೂಪದ ಮಾತು. ದುಃಖ ಭಾಗ್ ಭವೇತ್, ಎಲ್ಲರೂ ಆರೋಗ್ಯ ಭಾಗ್ಯದಿಂದ ಬದುಕಲಿ, ಎಲ್ಲರ ಬದುಕಿನೊಳಗಿರುವಂತ ದುಃಖ ದೂರ ಆಗಲಿ ಅಂತ ಪ್ರಾರ್ಥನೆ ಮಾಡಿದರಲ್ಲ, ಇದು ಈ ದೇಶದ ಮಹತ್ವ. ಜಂಬು ದ್ವೀಪದೊಳಗ ಭಾರತ ದೇಶ ಪರಮ ಪವಿತ್ರ. ಶಿವ ಅಪ್ಪಣೆ ಕೊಟ್ಟ ಇಂಥ ಪುಣ್ಯ ಭೂಮಿ ಭಾರತ ದೇಶದೊಳಗ ಕರುನಾಡು, ಕನ್ನಡ ನಾಡು, ಕನ್ನಡ ನಾಡಿನೊಳಗೊಂದು ಸಗರ ನಾಡು. ಕನ್ನಡ ನಾಡು ಸಾಮಾನ್ಯವಾಗಿರುವಂತ ನಾಡಲ್ಲ. ಅದಕ್ಕಾಗಿಯೇ ನಮ್ಮ ನಾಡಗೀತೆಯೊಳಗ ರಾಷ್ಟ್ರಕವಿ ಕುವೆಂಪು ಬರೀತಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭಾರತ ಮಾತೆಯ ತನುಜಾತೆ, ಚೊಚ್ಚಲ ಮಗಳು ಯಾರು ಅಂದ್ರ ಕನ್ನಡಮ್ಮ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಆ ಮಾತೆಯ ಮಡಿಲಿನಲ್ಲಿ ಎಂತೆಲ್ಲ ಅನಗ್ಯ ರತ್ನಗಳು. ಹಾಗಾಗಿ ಒಬ್ಬ ಕನ್ನಡದ ಕವಿ ಬೇಡಿಕೊಂಡ, ಮತ್ತೆ ಹುಟ್ಟಿಸು ಈ ನೆಲದಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ, ಮತ್ತೆ ಹುಟ್ಟಿಸು ಈ ನೆಲದಲ್ಲಿ. ಮತ್ತೆ ಹುಟ್ಟಿಸು ಈ ನೆಲದಲ್ಲಿ ಕನ್ನಡ ತಾಯಿಯ ಮಡಿಲಲ್ಲಿ.